ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ತಾಲೂಕು ವರುಣ ಹೋಬಳಿಯ ಮುಖ್ಯ ದ್ವಾರವಾದಂತಹ ವರುಣ ಗ್ರಾಮದಲ್ಲಿ ಭಾರತರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ಎಂದು ನಾಮಕರಣ ಮಾಡಲು ಹಾಗೂ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಸಮಿತಿಯ ವತಿಯಿಂದ ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಸ್ವಾಗತವನ್ನು ಸ್ವೀಕರಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವರುಣ ಗ್ರಾಮಸ್ಥರಾದಂತಹ ಅನೇಕ ಮುಖಂಡರುಗಳು ಹಾಗೂ ಅಕ್ಕಪಕ್ಕದ ಕಾಂಗ್ರೆಸ್ನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೇನೆ.
ಗ್ರಾಮದಲ್ಲಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ನಾಮಕರಣ ಹಾಗೂ ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ನಡೆಸೋದಕ್ಕೆ ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಆಗಮಿಸಿ ಉದ್ಘಾಟನೆಯನ್ನ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ನಮ್ಮ ವರುಣಾ ಕ್ಷೇತ್ರದ ಜನತೆಯ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅಧ್ಯಕ್ಷತೆಯನ್ನ ಶ್ರೀಮತಿ ಶ್ರೀ ವಾಣಿ ಕೆ ಶಿವರಾಮ್ರವರು ವಹಿಸಿದ್ರು. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಮುಖ್ಯ ಅತಿಥಿಗಳಾಗಿ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಜುಳಾ ಮಂಜುನಾಥ್ ರವರು ಆಗಮಿಸಿದ್ದಾರೆ. ಕರೀಂ ರಾವತ್ ಸರ್ ಅವರು, ಮೈಸೂರು ಜಿಲ್ಲಾ
ಏನಾದ್ರೂ ದಿನನಿತ್ಯವೂ ಸ್ಮರಣೆ ಮಾಡ್ತೀವಿ ಅಂತ ಅಂದ್ರೆ, ದಿನನಿತ್ಯವೂ ನೆನಪುಗಳನ್ನು ಮಾಡ್ಕೊಳ್ತೀವಿ ಅಂದ್ರೆ, ದಿನ ಅವ್ರ ಹೆಸರನ್ನ ಹೇಳ್ತೀವಿ ಅಂತ ಯಾರಾದ್ರೂ ಅದು ಇದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಹೆಸರನ್ನು ಸ್ಮರಣೆ ಮಾಡದೇ ಇರೋ ದಿನವೇ ಇಲ್ಲ. ಪ್ರತಿಯೊಂದು ಗ್ರಾಮದಲ್ಲಾಗಿರ್ಬೋದು, ಪ್ರತಿಯೊಂದು ಗಲ್ಲಿಗಳಲ್ಲಾಗಿರ್ಬೋದು, ಪ್ರತಿಯೊಂದು ಕಡೆಯೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಆಗಿರ್ಬೋದು, ಅವರ ನೇಮ ಫಲಕವಾಗಿರ್ಬೋದು, ಎಲ್ಲ ಕಡೆ ನಮ್ಗೆ ನೋಡೋದಕ್ಕೆ ಸಿಗೋದಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದಿನ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರಾದ ಮುಖ್ಯಮಂತ್ರಿ ಸಾಹೇಬರು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಕ್ಷೇತ್ರ ವರುಣ ಕ್ಷೇತ್ರ ಇದು. ನಾನು ಈ ದಿನ ಈ ಕ್ಷೇತ್ರಕ್ಕೆ ಬಂದಿರೋದಕ್ಕೆ ನಾನು ತುಂಬಾ ಹೆಮ್ಮೆಯನ್ನು ಪಡ್ತೀನಿ ಮತ್ತು ಸಂತೋಷವನ್ನು ಪಡ್ತೀನಿ. ಸುಶೀಲಾ ಅವರು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ರು, ತಾವು ಬರ್ಬೇಕು ಮೇಡಮ್ ಅಂತ. ನಾನು ತುಂಬಾ ಖುಷಿಯಿಂದ ಯತೀಂದ್ರ ಸಾಹೇಬ್ರು ಬರ್ತಾರೆ ಅಂತ ಕೇಳ್ಪಟ್ಟೆ. ಅವರ ಉದ್ಘಾಟನೆ ಇವತ್ತು ಇಲ್ಲಿ ಆಯ್ತು. ನಮ್ಗೆಲ್ಲರೂ ತುಂಬಾ ಸಂತೋಷ ಪಟ್ಟೆ. ನಮ್ಮೆಲ್ಲರ ನೆಚ್ಚಿನ ಸಿದ್ದರಾಮಯ್ಯ ಸಾಹೇಬ್ರು ಎಷ್ಟು ಒಳ್ಳೊಳ್ಳೆ ಎಲ್ಲ ಪ್ರತಿಯೊಬ್ಬ ಪ್ರಜೆಗೂ ತಲುಪುವ ಸಮಾಜ ಕಲ್ಯಾಣ ಕಾರ್ಯಗಳನ್ನ ಮಾಡಿದ್ದಾರೆ.
ಗ್ಯಾರಂಟಿ ಯೋಜನೆಗಳ ಜೊತೆಗೆ ಕಳೆದ ಬಾರಿ ಬಜೆಟ್ ನಲ್ಲಿ ಏನು ಭರವಸೆಗಳನ್ನ ಕೊಟ್ಟಿದ್ರು ಅದೆಲ್ಲವೂ ಈಡೇರಿದೆ. ಮುಂದೆ ಈ ಸರ್ಕಾರವು ಬಹಳ ಅಭಿವೃದ್ಧಿಯಾಗಿ ಹೋಗುತ್ತೆ ಅಂತ ನಾನು ಹೇಳ್ತೀನಿ. ನಾವೆಲ್ಲರೂ ನಮ್ಮ ಸಿದ್ದರಾಮಯ್ಯ ಸಾಹೇಬರನ್ನ ನಾವೆಲ್ಲರೂ ಅಭಿನಂದಿಸಲೇಬೇಕು. ನಮಗೆ ಇಷ್ಟೊಂದು ಒಳ್ಳೆಯ ಸರ್ಕಾರವನ್ನು ಕೊಟ್ಟಿದ್ದಾರೆ, ಅದರಲ್ಲೂ ಹೆಚ್ಚಿಗೆ ಮಹಿಳೆಯರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ, ಮಹಿಳೆಯರ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ನಾವೆಲ್ಲರೂ ನಮ್ಮ ಸಿದ್ದರಾಮಯ್ಯ ಸಾಹೇಬರವ್ರನ್ನ ಅಭಿನಂದಿಸಲೇಬೇಕು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬ ಮಕ್ಕಳು ವಿದ್ಯಾವಂತರಾಗಬೇಕು. ಪ್ರತಿಯೊಬ್ಬ ಮಕ್ಕಳು ನಾವೆಷ್ಟೇ ಕಷ್ಟಪಟ್ಟರು ಪರವಾಗಿಲ್ಲ, ನಮ್ಮ ಮಕ್ಕಳನ್ನೆಲ್ಲರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ನಾವೆಷ್ಟೇ ಕಷ್ಟಪಟ್ಟಿದ್ರು ನಮ್ಮ ಮಕ್ಕಳು ವಿದ್ಯಾವಂತರಾದ್ರೆ ಅವರ ಮುಂದಿನ ಭವಿಷ್ಯ, ನಾವೆಲ್ಲರೂ ವಿದ್ಯಾವಂತರಾದ್ರೆ ಎಲ್ಲವೂ ನಮ್ಮ ಹಿಂದೆ ಬರುತ್ತೆ. ನಮ್ಮ ಯಜಮಾನರು ಕೆ ಶಿವರಾಮ್ ಅವರು ಯಾವಾಗ್ಲೂ ನನ್ನ ಹತ್ರ ಒಂದು ಮಾತು ಹೇಳ್ತಾ ಇದ್ರು, ವಿದ್ಯೆಯನ್ನು ಒಂದು ಸಂಪಾದನೆಯನ್ನು ಮಾಡಿದ್ರೆ ಎಲ್ಲವೂ ನಮ್ಮ ಹಿಂದೆ ಬರುತ್ತೆ ಅಂತ ನನ್ನ ಹತ್ರ ಯಾವಾಗ್ಲೂ ಹೇಳ್ತಾ ಇದ್ರು. ಅದೆಷ್ಟು ಸತ್ಯವಾದ ಮಾತು. ಎಲ್ಲರೂ ಪ್ರತಿಯೊಬ್ಬರಲ್ಲಿ ನಾನು ಹೇಳ್ಕೊಳ್ಳೋದಿಷ್ಟೇ, ನಮ್ಮ ಬಾಬಾ ಸಾಹೇಬ್ರ ಕನಸು ಪ್ರತಿಯೊಬ್ಬರು ವಿದ್ಯಾವಂತರಾಗ್ಬೇಕು, ಶೈಕ್ಷಣಿಕವಂತರಾಗ್ಬೇಕು ಅಂತ ತಮ್ಮನ್ನೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ನಿಮ್ಮ ಮಕ್ಕಳನ್ನೆಲ್ಲರನ್ನು ವಿದ್ಯಾವಂತರನ್ನಾಗಿ ಮಾಡಿ ಅಂತ ನಾನು ಹೇಳ್ಕೊಳ್ತೀನಿ. ಇಷ್ಟು ಹೊತ್ತು ನನ್ನನ್ನು ಈ ಕಾರ್ಯ.
ಅಂತಂದ್ರೆ ಇವತ್ತು ನಮಗೆ ಇಷ್ಟೊಂದು ಹಕ್ಕುಗಳು ಸ್ವಾತಂತ್ರ್ಯಗಳನ್ನ ನಾವು ಅನುಭವಿಸೋದಕ್ಕೆ ಸಾಧ್ಯ ಆಗಿದ್ರೆ ಅದನ್ನ ಕೊಟ್ಟಿರೋದು ಸಂವಿಧಾನ. ಆ ಸಂವಿಧಾನದ ಶಿಲ್ಪಿ ಬಂದು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಇರಲಿಲ್ಲ ಅಂತಂತಂದ್ರೆ ಇವತ್ತು ಈ ದೇಶದ ಬಹುಸಂಖ್ಯಾತ ಜನರು, ಅದು ಹಿಂದುಳಿದ ವರ್ಗದವ್ರು ಇರ್ಬೋದು, ದಲಿತರು ಇರ್ಬೋದು, ಮಹಿಳೆಯರಿರ್ಬೋದು, ಕಾರ್ಮಿಕರಿರ್ಬಹುದು, ಯಾರ್ಯಾರು ಶೋಷಣೆಗೆ ಒಳಗಾಗ್ತಾರೆ ಅಂತ ಎಲ್ಲ ಸಮುದಾಯದವರು ಕೂಡ ಈಗಲೂ ಕೂಡ ಹಕ್ಕು ಸ್ವಾತಂತ್ರ್ಯಗಳಿಲ್ಲದೆ ಶೋಷಣೆಗಳಿಗೆ ಒಳಗಾಗ್ಬೇಕಾಗಿತ್ತು. ಆದ್ರೆ ಅಂಬೇಡ್ಕರ್ ಕೊಟ್ಟ ಒಂದೇ ಸಂವಿಧಾನದ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಸಮಾನತೆಯನ್ನ ಅನುಭವಿಸಕ್ಕಾಗಿದೆ. ಇವತ್ತು ಸಮಾಜದಲ್ಲಿ ಅಸಮಾನತೆ ಸಂಪೂರ್ಣವಾಗಿ ಹೋಗಿಲ್ಲ, ಆದ್ರೆ ಬಹುಮಟ್ಟಿಗೆ ಅಸಮಾನತೆಯನ್ನು ಹೋಗ್ಲಾಡ್ಸಿರೋದಕ್ಕೆ ಕಾರಣ ಅಂತಂತಂದ್ರೆ ಅದು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಹಾಗಾಗಿ ಅಂಬೇಡ್ಕರ್ ಅವ್ರನ್ನ ಪ್ರತಿಯೊಬ್ಬ ಈ ದೇಶದಲ್ಲಿ ಯಾರ್ಯಾರು ಹಿಂದುಳಿದ ವರ್ಗದವರಿದ್ದಾರೆ, ದಲಿತರಿದ್ದಾರೆ, ಮಹಿಳೆಯರಿದ್ದಾರೆ, ಕಾರ್ಮಿಕರಿದ್ದಾರೆ, ಇವರೆಲ್ಲರೂ ಕೂಡ ಪ್ರತಿನಿತ್ಯ ಅವ್ರನ್ನ ಸ್ಮರಣೆ ಮಾಡ್ಕೋಬೇಕು. ಅವರು ಪ್ರಾತಃ ಸ್ಮರಣೀಯರು. ದೇವರಿಗಿಂತ ಹೆಚ್ಚಾಗಿ ನಾವು ಅವ್ರನ್ನ ಇವತ್ತು ಸ್ಮರಣೆ ಮಾಡ್ಕೊಳ್ಬೇಕಾಗಿದೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಅಂಬೇಡ್ಕರ್ ಕೇವಲ ದಲಿತರಿಗೋಸ್ಕರ ಹೋರಾಟ ಮಾಡ್ಲಿಲ್ಲ. ಅವರು ಲಾ ಮಿನಿಸ್ಟರ್ ಆಗಿದ್ದಾಗ ರಾಜೀನಾಮೆ ಕೊಟ್ಟರು ನೆಹರು ಅವ್ರ ಕ್ಯಾಬಿನೆಟ್ ನಲ್ಲಿ. ಅವಾಗ ಅವ್ರು ಕೊಟ್ಟಂತ ಕಾರಣಗಳಲ್ಲಿ ಮುಖ್ಯವಾಗಿ ಅಂತಂತಂದ್ರು ಮಹಿಳೆಯರಿಗೆ ಏನು ಸ್ವಾತಂತ್ರ್ಯ ಕೊಡ್ಬೇಕು ಅಂತ ಹೇಳಿ, ಅದು ವಿಧವಾ ವಿವಾಹ ಇರಬಹುದು, ಅಥವಾ ಅವ್ರಿಗೆ ತಂದೆ ಆಸ್ತಿಯಲ್ಲಿ ಪಾಲ್ ಕೊಡುವಂತದ್ದಿರ್ಬೋದು, ಡೈವೋರ್ಸ್ ಕೊಡೋದಕ್ಕೆ ಅಧಿಕಾರ ಕೊಡುವಂತದ್ದಿರ್ಬೋದು, ಇದೆಲ್ಲದಕ್ಕೋಸ್ಕರ ಹಿಂದೂ ಕೋಡ್ ಬಿಲ್ ನ ತಂದಿದ್ರು. ಆ ಹಿಂದೂ ಕೋಡ್ ಬಿಲ್ ನ ತರೋದಕ್ಕೆ ಆ ನೆಹರು ಅವ್ರ ಸರ್ಕಾರಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಅವ್ರು ರಾಜೀನಾಮೆ ಕೊಟ್ಟರು. ಅದ್ರ ಜೊತೆಗೆ ಮತ್ತೊಂದು ಮುಖ್ಯ ಕಾರಣ ಏನಪ್ಪಾ ಕೊಟ್ಟಿದ್ದು ಅಂದ್ರೆ, ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಡ್ಬೇಕು, ಅದನ್ನ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿ ಆಗ್ಲೇ 1948ರಲ್ಲಿ ಅವರು ರಾಜೀನಾಮೆ ಕೊಟ್ರು. ಅದಾದ ಮೇಲೆ ಮತ್ತೆ ನಾವು 90-91 ಇಸ್ವಿ ತನಕ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಪಡ್ಕೊಳ್ಳೋದಕ್ಕೆ ಕಾಯ್ಬೇಕಾಯ್ತು. ಸೊ ಹಾಗಾಗಿ ಕೇವಲ ದಲಿತ ವರ್ಗದವ್ರಿಗೆ ಮಾತ್ರ ಅಂಬೇಡ್ಕರ್ ಅವರು ಹೋರಾಟ ಮಾಡಿಲ್ಲ, ಬದಲಾಗಿ ಸಮಾಜದಲ್ಲಿ ಯಾರ್ಯಾರು ಶೋಷಣೆಗೊಳಗಾಗ್ತಾರೆ ಅವರೆಲ್ಲರ ಪರವಾಗಿ ಕೂಡ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ರು. ಇವತ್ತೇನಾದ್ರೂ ಅವ್ರು ಇರ್ಲಿಲ್ಲ ಅಂತಂತಂದ್ರೆ ನಮಗೆ ಸ್ವಾತಂತ್ರ್ಯ ಬಂದ್ರು ಕೂಡ ಬ್ರಿಟಿಷ್ ಸರ್ಕಾರ ಹೋಗಿ ಯಾರಾದ್ರೂ ಸಮಾಜದಲ್ಲಿರುವಂತ ಮೇಲ್ವರ್ಗದವ್ರ ಸರ್ಕಾರ ಬರ್ತಿತ್ತೆ ಹೊರತು ನಾವ್ ಅದ್ರೊಳಗೆ ಭಾಗವಹಿಸ್ಕೊಳಕ್ ಆಗ್ತಿರ್ಲಿಲ್ಲ, ಅಧಿಕಾರ ಪಡೆಯಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಇವತ್ತು ನಮ್ಗೆಲ್ಲ ಅಧಿಕಾರ, ವಿದ್ಯೆ, ನಾವು ಶ್ರೀಮಂತ, ನಮ್ಮ ಸಂಪತ್ತನ್ನ ಗಳಿಸುವಂತಹ ಒಂದು ಅವಕಾಶ ಇದೆಲ್ಲ ಬಂದಿದ್ರೆ ಅದು ಅಂಬೇಡ್ಕರ್ ಅವ್ರ ಕಾರಣದಿಂದ. ಹಾಗಾಗಿ ಅಂತಹ ಅಂಬೇಡ್ಕರ್ ಅವರ ಹೆಸರನ್ನ ಇವತ್ತು ನಮ್ಮ ವರುಣ ಗ್ರಾಮದ ಮುಖ್ಯ ಸರ್ಕಲ್ಗೆ ಹೆಸರಿಟ್ಟು ಅದು ಉದ್ಘಾಟನೆ ಮಾಡ್ತಿರೋದು ಬಹಳ ಸಂತೋಷವಾದಂತಹ ವಿಚಾರ. ಅಂತ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಳ್ಳುವಂತಹ, ಅವ್ರ ಹೆಸರಿನಲ್ಲಿ ಜನರಿಗೆ ಜಾಗೃತಿ ಮೂಡಿಸುವಂತಹ ಯಾವುದೇ ಕೆಲಸಗಳಿದ್ರು ಅದು ಇಡೀ ವರ್ಣ ಕ್ಷೇತ್ರದಲ್ಲಿ ವ್ಯಾಪಕವಾಗಿ ಆಗ್ಬೇಕು. ಮತ್ತೆ ಅಂತ ಕೆಲಸ ಮಾಡೋರ್ಗೆ ಅದು ನಮ್ಮ ಪಕ್ಷದ ಕಾರ್ಯಕರ್ತರಿರ್ಬೋದು, ಸಾಮಾಜಿಕ ಕಾರ್ಯಕರ್ತರಿರ್ಬೋದು, ಅಥವಾ ಆ ಸಮಾಜದ ಹೋರಾಟಗಾರರಿರ್ಬೋದು, ಯಾರೇ ಆಗ್ಲಿ ಅವ್ರಿಗೆ ಸಂಪೂರ್ಣವಾದ ಪ್ರೋತ್ಸಾಹ, ಬೆಂಬಲ ಖಂಡಿತ ನಮ್ಮ ಪರವಾಗಿ, ನಮ್ಮಿಂದ ಯಾವುದು ಸಿಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹಾಗಾಗಿ ಸುಶೀಲಮ್ಮ ಅವರು ಈ ಒಂದು ಸರ್ಕಲ್ಗೆ ಹೆಸರಿಟ್ಟು ಉದ್ಘಾಟನೆ ಮಾಡೋದಕ್ಕೆ ಬನ್ನಿ ಅಂದ ತಕ್ಷಣ ನಾನು ತುಂಬಾ ಮನಸ್ಸಿಂದ ಒಪ್ಕೊಂಡು ಬಂದಿದ್ದೇನೆ. ಬಟ್ ನಾವು ಹೇಳಿದಂತಂದ್ರೆ ಇಂಥ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಇದೆಲ್ಲ ಸಂತೋಷದಿಂದ ಆಚರಣೆ ಆಗ್ಬೇಕು, ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗ್ಬೇಕು. ಇಡೀ ಊರವರು ಸಡಗರದಿಂದ ಭಾಗವಹಿಸ್ಕೊಂಡು ಇಂಥ ಕಾರ್ಯಕ್ರಮಗಳನ್ನ ಮಾಡ್ಬೇಕು, ತಕರಾರುಗಳಾಗ್ಬಾರ್ದು. ಅವಾಗ್ಲೇ ಅಂಬೇಡ್ಕರ್ ಅವ್ರ ಹೆಸರಿಗೆ, ಅವ್ರ ಹೆಸರು ನಾವು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಸಾರ್ಥಕ ಆಗುತ್ತೆ. ಹಾಗಾಗಿ ವರ್ಣ ಗ್ರಾಮದ ಎಲ್ಲ ನಾಯಕರುಗಳು ಇವತ್ತು ನೀವೆಲ್ಲ ಒಗ್ಗಟ್ಟಾಗಿ ಸೇರಿ ಮಾಡಿದ್ದೀರಿ. ಹಾಗಾಗಿ ನಮ್ಮ ವರ್ಣ ಗ್ರಾಮದ ಎಲ್ಲ ನಾಯಕರುಗಳಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಸುಶೀಲ್ ಅವರು ಇದೇ ರೀತಿ ಒಳ್ಳೆ ಕೆಲಸ ಮಾಡ್ಲಿ, ಸಮಾಜದ ಪರವಾಗಿ ಹೋರಾಡಿ, ನಿಮ್ಮೊಂದಿಗೆ ನಾವ್ ಇರ್ತೀವಿ ಅಂತ ಹೇಳ್ತಾ, ಮತ್ತೆ ನಮ್ಮ ಮಿಲಿಟರಿ ಮಹಾದೇವ್ ನಮ್ಮನ್ನೆಲ್ಲ ಸ್ವಾಗತ ಮಾಡಿದವ್ರ ಹೆಸರು ಮರ್ತೋಯ್ತು. ಸೊ ಅವ್ರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ಇವತ್ತಿಂತ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ನಿಮ್ಗಳ ಜೊತೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ. ಹಾಗೆ ನಿಮಗೊಮ್ಮೆ ನಿಮಗೆ ನಾನು ಮತ್ತೊಮ್ಮೆ ಧನ್ಯವಾದ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈಗ ಅರ್ಜಿಗಳು ಕೊಡೋರು ಕೃಷ್ಣಮೂರ್ತಿ, ನೀವು ಮಾತಾಡ್ಬೇಕಾ?
ನನ್ನ ಹೆಸರು VP Sushila ಅಂತ ಹೇಳಿ, ನಾನು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷೆ. ಈ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ವರುಣಾ ಕ್ಷೇತ್ರದ ವರುಣಾ ಗ್ರಾಮದಲ್ಲಿ ವರುಣಾ ಗ್ರಾಮದ ಮುಖ್ಯ ದ್ವಾರದ ಸರ್ಕಲ್ಗೆ ಭಾರತ ರತ್ನ ಡಾಕ್ಟರ್ BR Ambedkar circle ಎಂದು ನಾಮಕರಣ ಮಾಡಿ ಒಂದು ನಾಮಫಲಕವನ್ನು ಅನಾವರಣ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ವಿಧಾನ ಪರಿಷತ್ ಸದಸ್ಯರು, ಅವರು ಉದ್ಘಾಟನೆಯನ್ನು ನಡೆಸಿದ್ರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ವಾಣಿಕೆ ಶಿವರಾಮ ಅವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಕರೀಂ ರಾವತರ್ ಸರು, ಮೈಸೂರು ಜಿಲ್ಲಾ DYSP ಅವರು ಬಂದಿದ್ದರು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೃಷ್ಣ ಸರ್ ಬಂದಿದ್ದರು. ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಮಂಜುಳಾ ಮಂಜುನಾಥ್ ಅವರು ಬಂದಿದ್ದರು. ವರುಣ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಚಿಕ್ಕದೇವಯ್ಯನವರಿದ್ದರು, ಮಿಲ್ಟ್ರಿ ಮಹಾದೇವ್ ಅವರಿದ್ದರು, ಮತ್ತು ಶಿವಣ್ಣ ಅವರಿದ್ದರು, ಶೋಭಾ ಸಿದ್ದರಾಜು ಅವರಿದ್ದರು. ಹಾಗೂ ನಮ್ಮ ವರುಣಾ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿ ಮೆಂಬರ್ಗಳು, ಕಾರ್ಯಕರ್ತರು ಹಾಗೂ ಎಲ್ಲ ಸದಸ್ಯರುಗಳು, ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಬಂದಿದ್ದರು. ಈ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ನಮ್ಮ ಸಂಸ್ಥೆ ವತಿಯಿಂದ ಸರ್ಕಾರದ ಎಲ್ಲ ಇಲಾಖೆಗಳ ಗಮನಕ್ಕೆ ತಂದು ನಿಯಮಾನುಸಾರದಂತೆ ನಾವು ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಈ ಕಾರ್ಯಕ್ರಮವನ್ನು ನಡೆಸಿರೋದು ನನಗೆ ತುಂಬ ಖುಷಿಯಾಗಿದೆ ಮನಸ್ಸಿಗೆ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ನಾವು ಬರೀ ಪ್ರತಿದಿನ ನೆನೆಸೋಂಥ ಕೆಲಸ ಆಗಬೇಕು. ನಮ್ಗೆ ಈ ಸರ್ಕಲ್ಗೆ ಬಂದರೆ ಅಂಬೇಡ್ಕರ್ ಸರ್ಕಲ್ ಅಂತ ನೋಡ್ಬೇಕು ಎಲ್ಲರೂ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಕೊಟ್ಟಿದ್ದಂಥ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಈ ಜಗತ್ತು ನಡೀತಾ ಇರೋದೇ ಸಂವಿಧಾನದಿಂದ. ಭಾರತದ ಸಂವಿಧಾನವೇ ನಮ್ಮ ದೇವಸ್ಥಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮ್ಮ ದೇವರು. ಹಾಗಾಗಿ ಈ ದಿನ ಅವ್ರ ಹೆಸರನ್ನ ನಾವು ಸರ್ಕಲ್ಗೆ ನಾಮಕರಣ ಮಾಡಿದ್ದೀವಿ. ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳವ್ರಿಗೂ ಗಮನಕ್ಕೂ ಕೂಡ ತಲುಪಬೇಕು. ವರುಣದಲ್ಲಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಅಧ್ಯಕ್ಷರು ಸುಶೀಲಾ ಅಂತ ಹೇಳಿ ಒಬ್ಬ ಹೆಣ್ಣು ಮಗಳು ಈ ಸರ್ಕಲ್ಗೆ ನಾಮಕರಣ ಮಾಡಿಸಿದ್ದಾಳೆ ಅನ್ನೋದು ಅವ್ರ ಗಮನಕ್ಕೂ ಹೋಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ.
ಈ ಹಿಂದೆ ಯಾರು ಕೂಡ ಈ ಸರ್ಕಲ್ಗೆ ಈ ಹೆಸರು ಇಡಬೇಕು?
ಇಲ್ಲ ಇಲ್ಲ ಸರ್, ಅಧಿಕೃತವಾಗಿ ಯಾರು ಈ ಸರ್ಕಲ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಇಟ್ಟಿರಲಿಲ್ಲ. ನಾನು 2 ವರ್ಷಗಳ ಹಿಂದೆ ಸರ್ಕಾರದ ವಿವಿಧ ಇಲಾಖೆಗಳಿಗೆ ಅರ್ಜಿಯನ್ನು ಕೊಟ್ಟು ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರ ಸರ್ವಾನುಮತದಿಂದ ತೀರ್ಮಾನ ತಗೊಂಡು ಪಂಚಾಯಿತಿಯಿಂದ ಅನುಮತಿ ತಗೊಂಡು ನಾನು ಮಾಡಿದ್ದೀನಿ ಸರ್.
ಮೇಡಮ್, ಯಾರು ಗೆಸ್ಟ್ ಬಂದಿದ್ರು?
ಗೆಸ್ಟ್ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸರ್ ಉದ್ಘಾಟನೆಯನ್ನು ನಡೆಸಿದ್ರು. ಶ್ರೀಮತಿ ವಾಣಿ ಕೆ ಶಿವರಾಮ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಮತ್ತು ಮುಖ್ಯ ಅತಿಥಿಗಳಾಗಿ ಕರೀಂ ರಾವತ್ ಅವರು ಬಂದಿದ್ದರು, DYSP ಅವರು, ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಕೃಷ್ಣ ಸರ್ ಬಂದಿದ್ದರು. ವರುಣ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಚಿಕ್ಕದೇವಯ್ಯನವರಿದ್ದರು, ಮತ್ತು ರಾಯನುಂಡಿ ರವಿ ಅವರಿದ್ದರು, ಮಂಜುಳಾ ಮಂಜುನಾಥ್ ಅವರಿದ್ದರು, ಮಿಲ್ಟ್ರಿ ಮಹಾದೇವು ವರುಣ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದರು, ಶೋಭಾ ಸಿದ್ದು ಅವರಿದ್ದರು, ಮತ್ತು ಶಿವಣ್ಣ ಅವರಿದ್ದರು. ಹಾಗೂ ನಮ್ಮ ವರುಣಾ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಮ್ಮತದಿಂದ ಬಂದು ನಿಂತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಟ್ರು. ಅವರೆಲ್ರಿಗೂ ಕೂಡ ನಾನು ವರುಣಾ ಕ್ಷೇತ್ರದ ಜನತೆಗೆ ನಾನು ಈ ಮಾಧ್ಯಮದ ಮುಖಾಂತರ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್.